अनुसूचित जातीतील 101 उपजातींची जातगणना सुरू आहे. पहिल्या टप्प्यातील गणना पूर्ण झाली असून सरकारने या गणनेची मुदत 25 मेपर्यंत वाढवली आहे. त्यामुळे आपल्या समाजातील प्रत्येकाने जातगणनेसाठी घरी येणाऱ्या अधिकाऱ्यांना सहकार्य करणे अनिवार्य आहे, असे कर्नाटक दलित संघर्ष समितीचे राज्य सरचिटणीस मावळी शंकर यांनी सांगितले. रविवारी बेळगावमध्ये आयोजित पत्रकार परिषदेत ते बोलत होते. ते म्हणाले, आतील आरक्षण म्हणजेच इंटरनल रिझर्वेशन मिळावे यासाठी संविधानिक मार्गाने अचूक लोकसंख्येची माहिती संकलित करणे गरजेचे आहे. त्यानुसार आरक्षणाचे वर्गीकरण करता येईल.
ಬರೆಸ್ತಾರೆ. ಈ ಎಲ್ಲ ಗೊಂದಲಗಳನ್ನ ನಿವಾರಣೆ ಮಾಡೋದಕ್ಕೆ ಇರುವ ಏಕೈಕ ಪರಿಹಾರ ಅಂದ್ರೆ ಈ ಒಳ ಮೀಸಲಾತಿಯ ವರ್ಗೀಕರಣದ ಸಮೀಕ್ಷೆಯಲ್ಲಿ ಆಯಾ ಜಾತಿಗಳು ತಮ್ಮ ತಮ್ಮ ಜಾತಿಗಳನ್ನ, ತಮ್ಮ ಮೂಲ ಜಾತಿಗಳನ್ನ ಕಡ್ಡಾಯವಾಗಿ ನಮೂದಿಸಬೇಕು. ಅದರಲ್ಲೂ ಕೂಡ ವಿದ್ಯಾವಂತರು, ಬುದ್ಧಿವಂತರು ಇದ್ದರೆ ಇವರು ಇದರಲ್ಲಿ ನೇರವಾಗಿ ಪಾಲ್ಗೊಳ್ಳಬೇಕು. ಸುಳ್ಳು ಜಾತಿಗಳನ್ನು ಹೇಳ್ಕೊಂಡು ಅದರಿಂದ ಮರೆಮಾಚೋದ್ರಿಂದ ಏನೂ ಪ್ರಯೋಜನ ಆಗಿರೋದಿಲ್ಲ. ಹಳ್ಳಿಗಾಡುಗಳಲ್ಲಿರುವಂತವ್ರು ಸಾಮಾನ್ಯವಾಗಿ ಗೊತ್ತಾಗ್ಬಿಡುತ್ತೆ, ಕೇರಿಗಳು ಅಲ್ಲೆಲ್ಲ ಇರ್ತವೆ, ಅಲ್ಲೆಲ್ಲ ಸಮೀಕ್ಷೆ ಸುಲಭ ಆಗುತ್ತೆ. ಆದ್ರೆ ನಗರ ಪ್ರದೇಶಗಳಲ್ಲಿ ಇದು ಸ್ವಲ್ಪ ಗೊಂದಲ ಆಗುತ್ತೆ. ಕೆಲವರು ಬಾಡಿಗೆ ಮನೆಯಲ್ಲಿರೋರು ತಮ್ಮ ಜಾತಿಗಳನ್ನು ಹೇಳ್ಕೊಳ್ಳೋದಿಲ್ಲ, ಇದು ಸಮಸ್ಯೆ ಇದೆ. ಅದಕ್ಕೆ ಅವ್ರಿಗಾಗಿ ಏನ್ ಮಾಡಿದ್ದಾರೆ, ಆನ್ಲೈನ್ ಮಾಡಿದ್ದಾರೆ. ಆನ್ಲೈನ್ ಅಲ್ಲೂ ಕೂಡ ಅವ್ರಿಗೆ ಹೇಳ್ಕೋಬಹುದು. ಅದರಿಂದ ಸ್ಪಷ್ಟವಾಗಿ ತಮ್ಮ ಜಾತಿಯನ್ನ ವಲಯ ಅಂದ್ರೆ ವಲಯ ಅಂತ ಬರೆಸ್ಬೇಕು, ಮಾದಿಗ ಅಂದ್ರೆ ಮಾದಿಗ ಅಂತ ಬರೆಸ್ಬೇಕು. ಹಾಗೇನೆ ವಡ್ಡ, ಈ ರೀತಿಯ ಕೊರಮ, ಕೊರ್ಚ, ಲಮಾಣಿ ಏನು SC ಪಟ್ಟಿಯಲ್ಲಿರುವಂತವರು ಎಲ್ಲರೂ ಕೂಡ ಇದನ್ನ ಸಂಪೂರ್ಣವಾಗಿ ತಮ್ಮ ಜಾತಿಯನ್ನ ಭರಿಸುವ ಮೂಲಕ ನಿಖರವಾದ ದತ್ತಾಂಶವನ್ನ ನಾವು ಇಟ್ಕೊಂಡು ಮುಂದೆ ಸರ್ಕಾರ ಏನು ಯೋಜನೆಗಳನ್ನ ರೂಪಿಸುತ್ತೆ, ಈ ಜನಸಂಖ್ಯೆ ಆಧಾರದ ಮೇಲೆ ಆ ಯೋಜನೆಗಳನ್ನ ರೂಪಿಸೋದಕ್ಕೆ ಸಾಧ್ಯ ಆಗುತ್ತೆ.
यावेळी राज्य खजांची सिद्धप्पा कांबळे, महांतेश तळवार, नारायण पाटील, जयवंत बाळेकुंद्री, महेश कांबळे आणि इतर पदाधिकारी उपस्थित होते. Sankalp Shinde, KMM Marathi, Belgaum.